ಹಲೋ ಸರ್, ನಮಸ್ತೆ.
ಹಲೋ, ಹೇಳಿ ಸಂತೋಷ್ ಅವರೇ.
ನಾನು ಸಂತೋಷ್ ಸರ್.
ನಮಸ್ತೆ.
ಸರ್, ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀರಾ ಈಗ ಕಂಬಗಳಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀರಾ, ಈಗ ಕ್ರಿಯಾ ಯೋಜನೆಯಲ್ಲಿ ಈಗ ಸೇರಿಸ್ತೀನಿ ಅಂತಿದ್ದೀರಾ.
ಹ್ಮ್ ಹ್ಮ್
ಈಗ ಆಲ್ರೆಡಿ ನಿಮಗೆ ಬೆಸ್ಕಾಂ ಇಂದ ಲೆಟರ್ ಬಂದು ಎಷ್ಟು ತಿಂಗಳಾಗಿದೆ ಸರ್?
ಅಲ್ಲ, ಬೆಸ್ಕಾಂ ಅಲ್ಲಿ ಇದ್ದಾಗ ಅದು ಇರ್ಲಿಲ್ವಲ್ಲ,
ಅಲ್ಲ ಸರ್, ಬೆಸ್ಕಾಂ ಇಂದ ನಿಮ್ಮ ಆಫೀಸ್ಗೆ ಲೆಟರ್ ಬಂದು ಎಷ್ಟು ದಿನ ಆಗಿದೆ?
ಈಗ ಇಲ್ಲ ಅಮೌಂಟ್ ಅಂತ ನಾನು ಹೇಳ್ತಿರೋದು.
ಅಲ್ಲ, ಈಗಿಲ್ಲ ಒಪ್ಕೊಳ್ತೀನಿ. ಈಗ ಬೆಸ್ಕಾಂ ಇಂದ ನಿಮಗೆ ಲೆಟರ್ ಬಂದು ಎಷ್ಟು ದಿನ ಆಗಿದೆ, ಎಷ್ಟು ತಿಂಗಳಾಯ್ತು?
ಹ್ಮ್ ಎಷ್ಟು ತಿಂಗಳಾಯ್ತಲ್ಲ, ನಿಮ್ಗೆ ಗೊತ್ತಿಲ್ವೇನೋ ಅದು?
ಅದ್ ಅದ್ ನಮಗ್ ಗೊತ್ತಿಲ್ಲ, ನೀವೇ ಹೇಳ್ರಿ.
ಹಾ, ಮತ್ತೆ
ನಿಮ್ ಕೈಗೆ ಬಂದು ಅವ್ರು ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ.
ಹ್ಮ್ ಕೊಟ್ಟಿದ್ದಾರೆ
ಬೆಸ್ಕಾಂ ಇಂದ ಡೈರೆಕ್ಟ್ ಆಗಿ ಲೈನ್ ಮ್ಯಾನೇ ಬಂದು ನಿಮ್ಗೆ ಕೊಟ್ಟಿದ್ದಾರೆ, ಹೌದಾ
ಕೊಟ್ಟಿದ್ದಾರಪ್ಪ. ಈಗ ಅಮೌಂಟ್ ಇಲ್ಲ, ವೆಯ್ಟ್ ಮಾಡೋ ಅಂದ್ರೆ ನೀವು ಮತ್ತೆ ಕೊಡಿ ಕೊಡಿ ಅಂದ್ರೆ ನಾನು ಇನ್ನೇನ್ ಮಾಡ್ಲಿ ಹೇಳಿ?
ಸರ್? ಎಷ್ಟು ಎರಡು ವರ್ಷ ಆಗಿದೆ ಸರ್ ನಿಮ್ಗೆ ರಿಕ್ವೆಸ್ಟ್ ಕೊಟ್ಟು ನೀವು ಬೆಸ್ಕಾಂ, ನಾ ಹೇಳೋದ್ ಕೇಳಿಸ್ಕೊಳ್ಳಿ, ನಿಮಗ್ ರಿಕ್ವೆಸ್ಟ್ ಕೊಟ್ಟು ನೀವು ಬೆಸ್ಕಾಂಗೆ ಹಾಕಿ ಬೆಸ್ಕಾಂ ಇಂದ ರಿಪ್ಲೈ ಬಂದ್ರು ನೀವು ಮತ್ತೆ ಇನ್ನ ಕ್ರಿಯಾ ಯೋಜನೆಗೆ ಸೇರಿಸ್ಬೇಕು ಅಂತ ಹೇಳ್ತೀರಾ ಅಂದ್ರೆ ಲೆಕ್ಕ ಹಾಕೊಳ್ಳಿ ಹೆಂಗಿದೆ ಅಂತ.
ಹ್ಮ್ ಹೌದು.
ಹಾ,
ಹ್ಮ್
ಬಂದು ನೀವು ಇಲ್ಲಿ ಇದೇ ಊರಲ್ಲಿ ಇದ್ರೆ ಗೊತ್ತಾಗುತ್ತೆ ಸರ್ ಏನ್ ಸಮಸ್ಯೆ ಇರುತ್ತೆ ಅಂತ. ಹಾ,
ಅದೇ ಅದೇ ಮೊನ್ನೆ ಅವ್ರಿಗೂ ನಾನು ಹೇಳಿದ್ದೀನಲ್ಲ ನೋಡು,
ಆ ಏರಿಯಾದಲ್ಲಿ ಒಂದು ಮನೇಲಿ ಬಾಡಿಗೆಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಕರೆಂಟ್ ಇಲ್ದಿದ್ದಾಗ ಏನ್ ಪ್ರಾಬ್ಲಮ್ ಇರುತ್ತೆ, ನಿಮ್ ಮಕ್ಕಳು ಸಣ್ಣ ಮಕ್ಕಳು ಇವರು ಇದ್ದಾಗ ಗೊತ್ತಾಗುತ್ತೆ. ಹಾ, ಯಾಕೆ ಅಂದ್ರೆ ಯಾವನೋ ಕೇಳ್ತಾನೆ ಬಿಡಿ ಅನ್ನೋ ತರ ಎಷ್ಟು ಸಲ ಬಂದಿದ್ದಾರೆ ನಿಮ್ಮ ಹತ್ರಕ್ಕೆ ಅವರು. ಅಧ್ಯಕ್ಷರಿಗೂ ಹೇಳಿದ್ದಾರೆ ಏನೋ ಮಾಡಿ ಹಾಕೊಂಡ್ ಬಿಡಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ. ನೀವು ಮನ್ಸ್ ಮಾಡ್ತಿಲ್ಲ, ನೀವು ಮನ್ಸ್ ಮಾಡ್ತಿಲ್ಲ.
ಅಧ್ಯಕ್ಷರಿಗೂ ಹೇಳಿದಾರಪ್ಪ. ನೋಡೋಣ, ಮನ್ಸು ನಾವು ಮನ್ಸು ಮಾಡ್ತಾ ಇದೀವಿ, ನೀವು ನಾನೇನ್ ಮಾಡ್ಲಿ ಹೇಳ್ರಿ?
ಫಸ್ಟ್ ಆಫ್ ಆಲ್ ನೀವು ಮನ್ಸ್ ಮಾಡ್ತಿಲ್ಲ. ಇಲ್ಲ, ನಿಮ್ಗೆ ಕೆಲಸ ಮಾಡ್ಬೇಕು, ಜನಕ್ಕೆ ಅನುಕೂಲ ಮಾಡ್ಬೇಕು ಅನ್ನೋದು ನಿಮ್ ಮನ್ಸಲ್ಲಿ ಇಲ್ಲ. ಒಂದ್ ಅರ್ಥ ಮಾಡ್ಕೊಳ್ಳಿ. ಈಗ ಹೊಸದಾಗಿ ಎರಡು ಕೆಲಸ ಮಾಡ್ತಾ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎರಡು ಹೊಸದಾಗಿ ಕೆಲಸ ಮಾಡ್ತಾ ಇದೀರಾ, ಆ ಕ್ರಿಯಾ ಯೋಜನೆ ಸೇರ್ಸಿದ್ರಾ?
ಮನ್ಸಲ್ಲಿ ಇರೋದಕ್ಕೆ ನಾನು ಲೆಟರ್ ಮಾಡಿರೋದು. ಎಲ್ಲಿ
ಎಲ್ಲಿ ಮಾಡ್ತಾ ಇದೀರಾ? ಮುರಾರಪ್ಪ ಅವ್ರ ಮನೆ ಹತ್ರ ಒಂದ್ ಮಾಡ್ತಾ ಇದೀರಾ, ಕಾಲೋನಿಲಿ ಒಂದ್ ಮಾಡ್ತಾ ಇದೀರಾ.
ಮೂರ್ ಜಾಗ
ಇದೆ
ಅದೇ ಇರೋ ಚರಂಡಿನೇ ಕೀಳೋದು ಹೊಸದಾಗಿ ಮಾಡೋದಕ್ಕಾದ್ರೆ ನಿಮ್ಗೆ ದುಡ್ಡು ಬರುತ್ತೆ.
ಮೂರ್ ಜಾಗದಾಗ ಮಾಡ್ತಾವ್ರೆ, ಅವಕ್ಕೆಲ್ಲ ದುಡ್ಡು ಇರ್ತೈತೆ.
ಹ್ಮ್ ಈ ವಿದ್ಯುತ್ ಇದು ಏನಂತೀರಾ, ಅವ್ರಿಗೆ ಎರಡು ವರ್ಷದಿಂದ ನಿಮ್ಮ ಹತ್ರ ಕೇಳ್ಕೊಂತ ಇರೋದು ನೀವು ಬಂದಾಗಿಂದ ಆಲ್ಮೋಸ್ಟ್.
ಇದೆ ಯಾವ್ದೋ ಒಂದ್ ಕೆಲಸ ಆಗ್ತಾ ಇದೆಯಲ್ಲ ನಿಮ್ಮೂರ್ಗೆ ತಾನೇ?
ಯಾವ್ದೋ ಒಂದ್ ಆಗ್ತಾ ಇದೆ ಸರ್, ನೆಸೆಸಿಟಿ ಇರೋದು ಬೇಕಲ್ವಾ?
ನಿಮ್ಮೂರ್ಗೆ
ಇವಾಗ ಚರಂಡಿ ಏನಾದ್ರು ಹಾಳಾಗಿತ್ತಾ? ಅದು ಆ ಚರಂಡಿ ಹಾಳಾಗಿತ್ತಾ?
ಯಾವ್ದು ಇಲ್ಲ, ಅಲ್ಲಿ ನೀರೇ ಹೋಗ್ತಾ ಇರ್ಲಿಲ್ಲ, ಅದಕ್ಕೆ ಮಾಡಿರೋದು ಅದು.
ಎತ್ತ ಎತ್ತೋಗ್ತಿರ್ಲಿಲ್ಲ ಎತ್ತೋಗ್ತಿರ್ಲಿಲ್ಲ ಪ್ರತಿದಿನ ನೋಡಿದ್ರು, ಯಾರು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ.
ಹೌದು. ಅಲ್ಲ, ಇಲ್ಲಿ ಕಂಪ್ಲೇಂಟ್ ಅಲ್ಲ, ಅಲ್ಲಿ ಮೆಂಬರ್ಸ್ ಎಲ್ಲ ಕಂಪ್ಲೇಂಟ್ ಮಾಡಿ ಅದು ಬೇಕು ಅಂತೇಳಿ ಹಾಕ್ಸ್ಕೊಂಡಿರೋದು ಅದು.
ಅದಿದೆಯಾ ಕಾಪಿ ಕೊಡ್ತೀರಾ ನೀವು ಕಂಪ್ಲೇಂಟ್ ಮಾಡಿರೋದು?
ಏನು ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಅಲ್ಲ ನೆಸೆಸಿಟಿ ಇದೆ ಅಂತಾನೆ ಹೇಳಿರೋದಕ್ಕೆ ಅದು ಹಾಕಿರೋದು ಅದು.
ಈಗ ಹೇಳ್ತಾ ಇದ್ರಲ್ವಾ, ಆ ಚರಂಡಿ ಅರ್ಜೆಂಟ್ ಇತ್ತು ಅಂತ. ಅಲ್ಲ ಅಲ್ಲ, ಈ ಎರಡು ವರ್ಷದಿಂದ ಕೇಳ್ತಾ ಇರೋದಕ್ಕೆ ಅರ್ಜೆಂಟ್ ಇರ್ಲಿಲ್ಲ ನಿಮ್ಗೆ, ಆಯ್ತಾ? ಕಾಲೋನಿ ಬಾರ್ಡರ್ ಮತ್ತೆ ನಿಮ್ಗೆ
ಅಲ್ಲಿ ಅದು ಈ ವರ್ಷ ಅಲ್ಲ, ಅದು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಕೇಳಿ ಅವ್ರು ಹಾಕ್ಸ್ಕೊಂಡಿರೋದು.
ಸರಿ, ಅದು ರಿಕ್ವೆಸ್ಟ್ ಕೊಟ್ಟಿರೋದು ಇದೆಯಾ ಸರ್? ನಿಮ್ಮ ಹತ್ರ ಲೆಟರ್ ಇದೆಯಾ?
ಏನ ಅಲ್ಲಿ ಮೀಟಿಂಗ್ ಅಲ್ಲಿ ಅದು ಚರ್ಚೆ ಮಾಡಿ ಅದು ಮೀಟಿಂಗ್ ಅಲ್ಲೇ ಹಾಕಿರೋದಪ್ಪ ಅದು.
ನಿಮ್ಮ ಹತ್ರ ಲೆಟರ್ ಇದೆಯಾ? ಸರಿ ಸರ್, ಆಯ್ತು. ಇದು ಎರಡು ವರ್ಷದಿಂದ ಇದು ಇರ್ಲಿಲ್ವಾ ಚರ್ಚೆಗೆ?
ನಂದು ಒಬ್ಬನೇ ಫೈನಲ್ ಅಲ್ಲ ಮಾಡಿರೋದು.
ಇದು ಚರ್ಚೆಗೆ ಇರ್ಲಿಲ್ವಾ? ಮಿನಿಮಮ್ ಲೈಟ್ ಕೊಡೋ ನೆಸೆಸಿಟಿ ಇರೋದು ಇರ್ಲಿಲ್ವಾ?
ನಿಮ್ಮ ಲೈಟ್ ಏನು ಇದೆಯಲ್ಲ, ಲೈಟ್ ಏನು ಹಾಕ್ಸ್ಕೊಂಡಿದಾರಲ್ಲ.
ಎಲ್ಲಿದೆ? ಬನ್ನಿ ತೋರಿಸ್ತೀನಿ, ಬನ್ನಿ, ನೀವು ಸ್ಪಾಟ್ಗೆ ಬನ್ನಿ, ಗೊತ್ತಾಗುತ್ತೆ. ಹಾಕ್ತೀನಿ ಬಿಡಿ ಫೇಸ್ಬುಕ್.